ಮಾಧ್ಯಮ ಮಿತ್ರರೇ, ನಾನು ಆಕರ್ಷಣೆ ಅಂತ ನನಗೆ ಸುಮ್ಮನೆ ಬಂದಿದ್ದಲ್ಲ, ನಿಮ್ಮ ಥರ ನಾನೊಬ್ಬ ಪತ್ರಕರ್ತ. ಆದರೆ ಅಜ್ಞಾನಿ ಕೆಂಪೆ, ನಮ್ಮೂರಲ್ಲಿ ನಾಲ್ಕೈದು ಜನ ಇದ್ದಾರೆ ಕೆಂಪೇಗೌಡರಂತ. ಅದರಲ್ಲಿ ಅಜ್ಞಾನಿ ಕೆಂಪೇಗೌಡನ ನೀವು ಕೇಳ್ತಿರೋದು ಯಾವ ಕೆಂಪೇಗೌಡ?
ನೀವು ಯಾರಿಗೆ ಅಜ್ಞಾನಿ ಅಂತ ನಮ್ಗೆ ನೀವು ನಾಲ್ಕು ಜನ ಇದ್ದೀರಿ ಅಂತ ಹೇಳಿ.
ಅಲ್ಲ, ನನಗೆ ಯಾವ ಕೆಂಪೇಗೌಡನ ಬಗ್ಗೆ ಕೇಳ್ತಿದ್ದೀರಾ ಅಂತ. ಉತ್ತಮವಾಗಿರೋ ಕೆಂಪೇಗೌಡರು ಭಾಳಷ್ಟು ಜನ ಇದ್ದಾರೆ, ನೀವು ಯಾವ ಕೆಂಪೇಗೌಡರ ಬಗ್ಗೆ ಕೇಳ್ತಾ ಇದ್ದೀರಾ? ನನಗೆ ಅದನ್ನು ಹೇಳಿದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ನಾವು ಅದನ್ನ ಸರ್, ನೀವು ಕರೆದ್ರದ್ದು ಪ್ರೆಸ್ ಮೀಟ್, ನೀವು ಪ್ರೆಸ್ ಮೀಟಿಗೆ ನಾವು ಬಂದಿದ್ದೇವೆ.
ಪ್ರೆಸ್ ಮೀಟ್ ನಾನು ಓ ನನಗೊಂದು ನೆನಪು ಈಗ ಬಂತು. ಅಜ್ಞಾನಿ ಕೆಂಪೇಗೌಡ ನನ್ನ ಚೈಲ್ಡ್ ಮೂರ್ತಿ ಅಂತ ಕರೆದಿದ್ದಾನೆ. ಆ ಚೈಲ್ಡ್ ಮೂರ್ತಿ ಅಂತ ಬಂದಿದ್ದ ಹೆಸರು ಇಂಥ ಅಜ್ಞಾನಿಗಳಿಂದ ನನ್ನ ಕರೆಯೋದು. ಹಿಂದೆ ತಾವರೆಕೆರೆಯಲ್ಲಿ ಇಬ್ಬರು ಮೂರ್ತಿರಂತ ಇದ್ವಿ, ಒಂದರಲ್ಲಿ ನಾನು, ಇನ್ನೊಂದು ನಮ್ಮ ಎಂ ಬಿ ಟಿ ಮೂರ್ತಣ್ಣವರು. ಆಗ ರಾಮಚಂದ್ರೇಗೌಡರು ಬಂದು ದೊಡ್ಡ ಮೂರ್ತಿ ಚಿಕ್ಕ ಮೂರ್ತಿ ಅಂತ ಕರೆದ್ರು. ಇವನಿಗೆ ತೊದಲು ನೇಲ್ಗೆ ಚಿಕ್ಕ ಮೂರ್ತಿ ಅಂತ ಕರೆಯೋಕೆ ಬರಲ್ಲ, ಚೈಲ್ಡ್ ಮೂರ್ತಿ ಅಂತ ಕರೆದಿದ್ದಾನೆ. ಆ ಅಜ್ಞಾನಿ ಅಂತ ಯಾಕೆ ಹೇಳಿದೆ ಅಂದರೆ, ಒಬ್ಬ ಮಹಿಳೆಗೆ ಅಧ್ಯಕ್ಷ ಪಟ್ಟ ಸಿಕ್ಕಿದರೆ ರಜಾ ಹಾಕು ಅಂತ ಹೇಳ್ತಾನೆ, ಅದೊಂದು. ಅದಾದಮೇಲೆ ಊರಲ್ಲಿ ಏನೋ ಡೇಂಜರ್ ಅಂತ, ಅದೇನು ನನಗೆ ಗೊತ್ತಿಲ್ಲಪ್ಪ, ಅವನ ಬಾಯಲ್ಲಿ ಬಂದಿತ್ತು. ಅದಾದಮೇಲೆ ಮತ್ತೆ ನಾನೊಬ್ಬ ಜನನಾಯಕ ಅಲ್ಲ, ನಾನು ಹೌದು ನಾನು ಜನನಾಯಕ ಅಲ್ಲ, ನಾನೊಬ್ಬ ಸಮಾಜ ಸೇವಕ. ನನ್ನ ಮನೆ ಬಾಗಿಲಿಗೆ ನನ್ನ ಸಮಕಾಲೀನ ಬ್ರೆಡ್ ಮಂಜು ಜೊತೇಲಿ ಅಹಮದ್ ಖಾನ್ನ ಕರ್ಕೊಂಡು ನನ್ನ ಮನೆ ಬಾಗ್ಲಿಗೆ ಬಂದಿದ್ರಲ್ಲ, ನನ್ನ ನಾಯಕ ಅನ್ಕೊಂಡೆ ತಾನೆ ನನ್ನ ಮನೆ ಬಾಗಿಲು ಬಂದಿದ್ದು. ನನ್ನ ಮನೇಲಿ ನಮ್ಮ ಅಪ್ಪ ಸತ್ತಾಗೋ ಅಥವಾ ನಮ್ಮ ಅಮ್ಮ ಸತ್ತಾಗೋ ನನ್ನ ಮನೆ ಗೃಹಪ್ರವೇಶಕ್ಕೋ ಬಂದಿದ್ದರೆ ಇವ್ರ ಜೊತೆ ನಾನು ಒಪ್ಕೊಂತಿದ್ದೆ. ಅದಕ್ಕೆಲ್ಲ ಬಂದಿದ್ದಿದ್ದು ನನ್ನ ಮನೆ ಹತ್ರ ನನ್ನ ಹುಡಿಕೊಂಡು ಬಂದಿದ್ದಿದ್ದು. ನನಗೇನೂ ಹಾಕಾಗ್ತಾ ಇಲ್ಲ ಕಣೋ, ನಾನು ನಿಮ್ಮ ನಿನಗೆ ನಾನು ಚಿಕ್ಕಪ್ಪ, ಸಹಾಯ ಮಾಡೋ ಬಂದಿದ್ದು ಯಾರು? ಅಹಮದ್ ಖಾನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡು ಮೊನ್ನೆ ನನ್ನ ಗೇಲಿ ಮಾಡ್ತಾಯಿದ್ರಲ್ಲ, ಅದು ಕುಚೇದ್ಯ. ಅವಾಗ ನೆನ್ಪು ಬರಲಿಲ್ವಾ ಈ ಮೂರ್ತಿ ಯಾರು ಅಂತ? ಅದಾದಮೇಲೆ ನಾನು ದೀಪ ಹಚ್ಚಲ್ವಂತೆ. ದೀಪ ಹಚ್ಚೋ ಕೆಲಸ ಯಾರ್ರೀ ಮಾಡ್ತಾರೆ? ಹಿಂದೆ ಕಾಲದಲ್ಲಿ ನೀವು ಎಲ್ಲ ಕೇಳಿದಿರಿ, ಆ ಥರದ ದೀಪ ಹಚ್ಚೋಕ್ಕೆ ನನಗೆ ಮನಸ್ಸು ಇಲ್ಲ, ಇದೂ ಇಲ್ಲ. ಇವರೇನೋ ದೀಪ ಭಾಳಷ್ಟು ಕಡೆ ಹಚ್ಚಿದ್ದಾರೆ, ಅದ್ರ ಜೊತೆ ಉರು ಬಿಡ್ತೀನಿ ಅಂತ ಹೇಳ್ತಾರೆ. ಏನು ಉರುவோದು ಅಂದ್ರೆ ಏನು? ದೀಪ ಹಚ್ಚಾದ್ಮೇಲೆ ಉರುವ ಕೆಲಸ ಆ ಹಚ್ಚಿರೋರಿಗೆ ಆರಿಸಿರೋರ್ಗೆ ಅಷ್ಟೇ ಗೊತ್ತು. ನಾನು ಎಲ್ಲೂ ಹಚ್ಚೂ ಇಲ್ಲ, ಆರಿಸೂ ಇಲ್ಲ. ಹಾಂ, ಅದಾದಮೇಲೆ ಮತ್ತೊಂದು ಹೇಳ್ತಾರೆ, ಅವನು ಕೇರ್ಲೆಸ್ಸು ಅವನು. ಹೌದಪ್ಪ, ನಾನು ಊರಲ್ಲಿ ಯಾವನ ಹತ್ರ ಆದರೂ ಈಸ್ಕೊಂಡು ತಿನ್ನೋಕ್ಕೆ ಮತ್ತು ಅದೆಲ್ಲೋ ಒಂದು ಏನೋ ಮಾಡಿಸ್ಕೊಂಡು ಇದು ಮಾಡೋಕ್ಕೆ ನಾನು ಆ ಥರದವನಲ್ಲ. ನನ್ನದೇ ಅದು ಬಿಸ್ನೆಸ್ ಇದೆ, ಆ ಬಿಸ್ನೆಸ್ಸಲ್ಲಿ ನಾನೇನೋ ದುಡಿತೀನಿ, ಒಂದೆರಡು ಕಾಸು ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ. ನಾನು ನಾಯಕ ಅಂತ ಗುರುತಿಸ್ಕೊಬೇಕಾಗಿದ್ರೆ ಅವನೇ ಹೇಳಿದ್ದಾರೆ ಕೆಂಪೇಗೌಡರು, ಮನೇಲಿ ಕಲ್ಲು ಕಲ್ಲು ಗಾಜಿನ ಮೇಲೆ ಕುತ್ಕೊಂಡ್ಬಿಟ್ಟು ಕಲ್ಲು ಹೊಡ್ಕೊಂಡವ್ರು. ಏನಕ್ಕೆ ಅಂದರೆ, ಅಲ್ಲಿ ಮಾಗಡಿಗೆ ಹೋದರೆ ಕಾಂಗ್ರೆಸ್, ತಾವರೆಕೆರೆಗೆ ಬಂದರೆ ಜೆ ಡಿ ಎಸ್, ಬೆಂಗಳೂರಿಗೆ ಹೋದರೆ ಬಿ ಜೆ ಪಿ. ನಾವು ಈ ಕ್ಷೇತ್ರ ಹಿಂದೆ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿಗೆ ಸೇರಿ ಸೇರಿತ್ತು. ಆವಾಗ ಇಲ್ಲಿ ಪ್ರಪ್ರಥಮವಾಗಿ ಬಾಲಕೃಷ್ಣ ಅವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದ್ರು.
ಆವಾಗಲಿಂದ ನಮ್ಮದು ಬಾಲಕೃಷ್ಣ ಅವ್ರದ್ದು ಸಂಬಂಧ ಇದೆ, ಎಲ್ಲ ರೀತಿಯೂ ಇದೆ. ನಾನು ಅವ್ರ ಜೊತೆ ಬಿಸ್ನೆಸ್ ಮಾಡ್ತೀನಿ, ಮತ್ತು ನಂದು ಅವ್ರದ್ದು ಬಾಂಧವ್ಯ ಇದೆ, ಮತ್ತು ಸಂಬಂಧಿಕರು ಕೂಡ ನಾವು. ಅದರಿಂದ ಬಾಲಕೃಷ್ಣವ್ರನ್ನ ನಾನು ಜೊತೇಲಿ ಹೋದಾಗ ನಾನು ಹೌದು, ನಾನು ಮೂರು ಪಕ್ಷದಲ್ಲಿ ಓಡಾಡ್ತಿದ್ದೀನಿ, ಅದರಿಂದ ಅನುಭವಿ ಅಲ್ಲ. ಯಾಕೆಂದರೆ ಪಕ್ಕದಲ್ಲಿ ಅವರೇ ನನ್ನ ಲೀಡ್ರು, ನನ್ನ ಬೆಳೆಸಿದ್ರು. ಸಿದ್ದಪ್ಪ ಅವ್ರನ್ನೂ ಚಂದ್ರಶೇಖರ್ನ ಉರು ಬಿಟ್ಟಿದ್ರಲ್ಲ, ಅದನ್ನ ನೆನಪನ್ ಪಾಪ ಅವ್ರು ಹೇಳ್ತಾ ಇರ್ಬೋದೇನೋ, ಇವ್ರನ್ನೆಲ್ಲ ಲೀಡ್ರು ಅಂತ ಗುರುತಿಸಿದ್ದು ಅವರು, ಮೊನ್ನೆ ಸಿದ್ದಪ್ಪ ಅವರು ಮತ್ತು ಟಿ ಎಲ್ ಚಂದ್ರಶೇಖರ್ ಅವರು. ಈ ಥರ ಅನು ಏನು ಕಾಲ ಕಾಲಕ್ಕೆ ಅವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ಎಲ್ಲ ಬೇಡಿ ಅಧಿಕಾರ ತೊಗೊಂಡಿದ್ರೆ ಇವತ್ತು ನಮ್ಮ ಟಿ ಎಲ್ ಚಂದ್ರಶೇಖರ್ ಅವರು ಒಬ್ಬ ಯಶವಂತಪುರಕ್ಕೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗದೆ ಅಂತಾರೆ. ಅವ್ರು ಯಾರು ಈ ಥರ ಚಿಲ್ಲರೆ ಇದಕ್ಕೆಲ್ಲ ಆಸೆ ಪಟ್ಟವರಲ್ಲ. ಅದ್ರ ಜೊತೇಲಿ ನಾನು ಬಾವಿಲಿ ಯೂಸ್ ಈ ಈಜಾಡ್ತಾ ಇಲ್ಲ, ಕೆಂಪೇಗೌಡ ಇನ್ನೂ ಬರೀ ಬಾವಿಲೇ ಈಜಾಡ್ತಿರೋದು, ನಾನು ಕೆರೆಯಲ್ಲಿ ಈಜಾಡ ಈಜಾಡಿದ್ದೀನಿ. ಅದಕ್ಕೋಸ್ಕರ ಮೂರು ಜನದ ಲೀಡ್ರುಗಳೆಲ್ಲ ನನ್ನ ಪರಿಚಯ ಇದ್ದಾವೆ. ನಾನು ಆಲ್ರೆಡಿ ನೆಕ್ಸ್ಟು ಒಂದು ಡ್ಯಾಮಲ್ಲಿ ಈಜಾಡಬೇಕು ಅಂತ ಪ್ರಯತ್ನ ಪಡೋಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಆ ಕೆಂಪೇಗೌಡನ ಹೆಸರಿಗೆ ಅಪಮಾನ, ನಮ್ಮ ಕೆಂಪೇಗೌಡರು ಮಾಗಡಿ ಕಟ್ಟಿದ ಕೆಂಪೇಗೌಡರು, ಅದನ್ನೇನೋ ಇವ್ರು ಹಿರೀಕರು ಇಟ್ಬಿಟ್ಟಿದ್ದಾರೆ, ಅದಕ್ಕೆ ಗೌರವ ತಂದು ಕೊಡೋ ಕೆಲಸ ಮಾಡಬೇಕು ಈ ಕೆಂಪೇಗೌಡ. ಅವನಿಗೆ ಒಂದು ಎರಡು ಮೂರು ಹೆಸರು ಬೇರೆ ಕರೀತಾರೆ ಊರಲ್ಲಿ, ನನ್ನ ಬಾಯಲ್ಲಿ ಬೇಡ ಬೇಡ ಸರ್, ಬೇಡ ಪಾಪ, ಅದು ಅವ್ರಿಗೆ ಅವರು ಅಲ್ಲಲ್ಲ ಹೇಳ್ತೀನಿ ಅದನ್ನು ಪಾಪ ಅವ್ರನ್ನೇ ಕೇಳಿ ನಿಮ್ಗೇನು ಹೆಸರಿದೆ ಅಂತ ಹೇಳ್ತಾರೆ.
ಹೇಳ್ಬಿಡಿ, ಅದೊಂದು ಯಾಕೆ ಎಲ್ಲ ಹೇಳ್ಬಿಟ್ರೆ ಮೂರು ವರ್ಷ ಯಾಕೆ ಬಿಡ್ತೀರಿ?
ಅದಾದಮೇಲೆ ಒಂದು ಹೊಸ ಹೆಸರು ನಾಮಕರಣ ಮಾಡೋಣ ಬೇಕಾರೆ. ಅದ್ರ ಜೊತೇಲಿ ಅದ್ರ ಜೊತೇಲಿ ಈ ನಾನು ಸಿದ್ದಪ್ಪರದು ಪಾಪ ಟಿ ಎಲ್ ಚಂದ್ರಶೇಖರ್ ಈ ಥರ ಎಲ್ಲ ಇದು ಮಾಡ್ಕೊಂಡಿದ್ರೆ ಆಗ್ತಿತ್ತು. ಆಮೇಲೆ ನಾನು ಜ್ಞಾನಿ ಅನ್ಲಿಕ್ಕೆ ಯಾವುದಾನ ಒಂದು ಎಲೆಕ್ಷನಲ್ಲಿ ನಿಂತು ಸೋತ್ಕೊಂಡಾಗ ಪಾಪ ಅದು ಎಂತೆಂಥ ರೀ ಸಂಸ್ಕೃತನೇ ಗೊತ್ತಿಲ್ದಿದ್ದು, ಅಸಂಸ್ಕೃತವಾಗಿ ಪಾಪ ನಮ್ಮ ಟಿ ವಿ ಸಿದ್ದಪ್ಪ ಅವ್ರನ್ನ ಬೈದ್ರಲ್ಲ, ಅವಾಗ ನಿಮಗೆ ಗೊತ್ತಾಗ್ಲಿಲ್ವಾ? ಅದ್ರ ಜೊತೇಲಿ ನನಗೇನು ಚೈಲ್ಡ್ ಆಯ್ತಪ್ಪ, ನಾನು ಇನ್ನೂ ಚೈಲ್ಡ್, ಯಾಕೆಂದರೆ ಯಾರ ಹತ್ರನೂ ಹೋಗಿ ನನಗೆ ಅಧಿಕಾರ ಕೊಡಿ, ನನ್ನ ಕೈಲಿ ಅದಿಲ್ಲ ಇದಿಲ್ಲ ಅಂತ ನಾನು ಕೇಳಲ್ಲ. ನನ್ನ ಸ್ವಂತ ಬಲದಿಂದ ಆಗ್ತೀನಿ, ಅದು ಆ ಶಕ್ತಿ ಇದೆ. ಅದು ಫಸ್ಟೇ ನಾನು ಆಕರ್ಷಣೆ ಮಾಡ್ತೀನಿ, ಆಕರ್ಷಿಸ್ತೀನಿ. ಹಾಂ, ಆಮೇಲೆ ನಮ್ಮ J D S B J P, ನಾನು ವಾಜಪೇಯಿ ಕಾಲದಿಂದ ನಾನು ಬಿ ಜೆ ಪಿ ಅಭಿಮಾನಿ. ಅದಾದಮೇಲೆ ನಮ್ಮ ದೇವೇಗೌಡರು ಮಣ್ಣಿನ ಮಗ ಇದ್ದಾರಲ್ಲ, ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಒಂದು ಅಧಿಕಾರ ನೀಡಬೇಕು ಅಂತ ಹೇಳಿ ಅವರು ಅಧಿಕಾರ ಕೊಟ್ಟರು. ಆ ಒಂದು ಎರಡು ಆ ಉದ್ದೇಶದಲ್ಲಿ ಜೆ ಡಿ ಎಸ್ಗೂ ನಾನು, ಆದರೆ ಈ ಯಶವಂತಪುರದಲ್ಲಿ ನಮ್ಮ ಹೋರಾಟ ಶುರು ಮಾಡಿದ್ದೇನೆ ಕಾಂಗ್ರೆಸ್ ವಿರುದ್ಧ. ಒಂದು ಸರಿ ಬಿ ಜೆ ಪಿ, ಒಂದು ಸತಿ ಜೆ ಡಿ ಎಸ್. ಈಗ ಎನ್ ಡಿ ಮೈತ್ರಿಕೂಟ ಇರೋದ್ರಿಂದ ನಾವು ಆ ಎನ್ ಡಿ ಎ ಯಾವ ಕಾರಣ ಎರಡೇ, ಒಂದು ವಾಜಪೇಯಿ ಕಾಲದಲ್ಲಿ ನಾನು ಹೋಗಿದ್ದು, ಎರಡನೇದು ನಮ್ಮ ದೇವೇಗೌಡರು. ಜೊತೇಲಿ ರೀಸೆಂಟಾಗಿ ನಾವು ನೀವೆಲ್ಲ ಇಷ್ಟಪಡೋಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಇಂಡಿಯಾದಲ್ಲಿದ್ದಾರೆ, ಹ್ಞೂ ಈಗಿನ ಯಾರು ಪ್ರಧಾನಿ ಇದ್ದಾರೆ ಅವರು ಮೋದಿಯವರು, ಅವ್ರ ಕಾರ್ಯವೈಖರಿ ಮೆಚ್ಚಿ ನಾನು ನನ್ನ ಈ ರಾಜಕೀಯ ಜೀವನನ ಎನ್ ಡಿ ಎಲ್ಲೇ ಕಟ್ಕೊಬೇಕು ಅಂತ. ಆಮೇಲೆ ನಾನು ಎಲ್ಲೂ ಭಿಕ್ಷೆ ಬೇಡಿ ನನ್ನ ಮನೆಗೆ ಬಂದಿದ್ರಲ್ಲ, ಅವತ್ತೇನೆಲ್ಲ ಹೇಳಿದ್ರಿ, ಅಹಮದ್ ಖಾನ್ ನಿಮ್ಮಲ್ಲೇ ಇದ್ದಾನೆ, ನಿಮ್ಮನೆ ದೇವ್ರ ಮನೇಲಿ ಹೋಗಿ ಕೂತ್ಕೊಂಡು ಕೇಳಿ. ಆಮೇಲೆ ಈ ಇನ್ನೊಂದು ಹೇಳ್ತಾ ಇದ್ದಾರೆ ಅವರು, ನಮ್ಮನ್ನು ಒಂದು ಒಗ್ಗೂಡಿಕೆನ ಒಡೆದ್ಬಿಟ್ರು ಅಂತ. ಬ್ರೆಡ್ ಮಂಜು ಅವರು ಯಾವಾಗಲೂ ನಿಮ್ಮ ವಿರುದ್ಧವಾಗಿ ಮಾಡ್ತಿದ್ದವರು, ನಮ್ಮ ಜೊತೇಲಿದ್ದವ್ರನ್ನ ಹೊಡ್ಕೊಂಡೋಗಿ ನಿನ್ನ ಅಧಿಕಾರ ಆಸೆಗೋಸ್ಕರ ಅವನಿಗೆ ಅಧಿಕಾರನ ಮೊಟಕುಗೊಳಿಸಿದ್ರಲ್ಲ, ಅದು ಉರ್ವಿದ್ದು. ನಾನಲ್ಲ ಉರ್ವೋದು, ಇಸುಗ್ಬಿಡೋದು. ಅದೇನಂತ ಆ ಭಾಷೆ ಜ್ಞಾನಿ ಅಜ್ಞಾನಿಗಳಿಗೆ ಗೊತ್ತು, ಜ್ಞಾನಿಗಳಿಗೆ ಗೊತ್ತಾಗೋದಿಲ್ಲ. ಅದಾದಮೇಲೆ ನಮ್ಮ ಹೋರಾಟ ಅವತ್ತು ಯಾವ ರೀತಿ ಇತ್ತು? ಸಂಸ್ಕೃತರು ನಾವು ಯಾವ ರೀತಿ ಇತ್ತು? ನಾವು ಯಾರಿಗೂ ತೇಜೋವಧೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡಲಿಲ್ಲ. ಏನು ಕೇಳಿದ್ವಿ ನಾವು? ನಮ್ಮೂರಿಗೆ ಒಂದು ಬಸ್ ಸ್ಟ್ಯಾಂಡು, ನಮ್ಮೂರಿಗೆ ಒಂದು ಆಸ್ಪತ್ರೆ, ನಮ್ಮೂರಿಗೆ ಒಂದು ಸ್ಕೂಲು. ನೀನು ಇದೇ ಸ್ಕೂಲಲ್ಲಿ ಓದಿ ನಾನು ಅಲ್ವೇನಪ್ಪ, ಎಷ್ಟಯ್ಯ ನೀನು ವಯಸ್ಸೀಗ? ಅವತ್ತು ನೀನು ಓದಿದ್ದು ಎಂಟನೇ ಕ್ಲಾಸು, ಇವತ್ತಿಗೂ ನಮ್ಮೂರಲ್ಲಿ ಎಂಟನೇ ಕ್ಲಾಸೇ ಇದೆ. ನಿಮ್ಮ ಶಾಸಕರು ನೀವು ಹೇಳ್ತಿದ್ದೀರಿ ನಾವು ಅದೆಲ್ಲ ಹುಳ್ಳಿಕಾಳು ಅವರೆಕಾಳು ಏನೇನೋ ತಿಂದು ಪಕ್ಷ ಕಟ್ಟಿ ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ಅಂತ. ನಾಲ್ಕು ಬಾರಿ ಎಮ್ ಎಲ್ ಎ ಆದಾಗ ಒಂದು ಸ್ಕೂಲ್ ಮಾಡೋಕ್ಕಾಗಲಿಲ್ಲ ನೀವು ನಮ್ಮೂರಲ್ಲಿ? ನಮ್ಮ ಹೋರಾಟ ಏನಕ್ಕಯ್ಯ, ಏನಕ್ಕೆ ಹೇಳಿ ಸರ್? ನಮ್ಮ ಹೋರಾಟ ಸ್ಕೂಲ್ ಬೇಕು, ಕಾಲೇಜ್ ಬೇಕು, ನಮ್ಮೂರವರು ಏನು ಯುವ ಮಿತ್ರರಿದ್ದಾರಲ್ಲ ಅವ್ರಿಗೆಲ್ಲ ವಿದ್ಯೆ ಬೇಕು ಅಂತ. ಆದರೆ ಇವ್ರದ್ದೇನು ಆ ವಿದ್ಯೆ ಕೊಡೋಂಗಿಲ್ಲ, ಹುಡುಗರ್ನೆಲ್ಲ ಒಂದು ಕರ್ಸೋದು, ಒಂದೇನೋ ಮಾಡೋದು, ಅವ್ರನ್ನ ಇವ್ರು ಯಾಕೆಂದರೆ ಇವರೇ ಅಜ್ಞಾನಿಗಳು, ಅವ್ರನ್ನೆಲ್ಲ ಅಜ್ಞಾನಿಗಳು ಮಾಡ್ಬಿಡ್ದು. ಈಗ ನನ್ನಂಥ ಒಬ್ಬ ಜ್ಞಾನಿ ಬಂದರೆ, ಮತ್ತು ಇಲ್ಲಿ ಕೂತಿದ್ದೀವಲ್ಲ ನಾವು ಎನ್ ಡಿ ಎ ನಾಯಕರುಗಳು, ನಾವೆಲ್ಲ ಜ್ಞಾನಿಗಳು, ನಮಗೆ ಸಮರ್ಥರು ಅಂತ ಪಾಪ ಅವರೇ ನೂರು ಸತಿ ಹೇಳಿದ್ದಾರೆ. ನಾನು ಅವ್ರ ಟೀಮ್ಗೆ ಹೋದ್ಮೇಲೆ ನನಗೆ ಅಧಿಕಾರ ಸಿಕ್ತು, ನನ್ನ ಅವ್ರು ಗುರುತಿಸಿದ್ರು. ನಮ್ಮ ಇಲ್ಲೆಲ್ಲ ಕೂತಿದ್ದೀವಲ್ಲ, ಇಲ್ಲೆಲ್ಲ ಎನ್ ಡಿ ಎ ಅದು ನಮ್ಮ ತಾಕತ್. ಯಾವುದು ಇಂಥವ್ರನ್ನೆಲ್ಲ ನಾವು ಗುರ್ತಿಸಿ ನಮ್ಮ ಹತ್ರ ಬಂದರು ಅಂತ ಗುರ್ತಿಸಿದ್ದು, ನಮ್ಮ ಹತ್ರ ಬಂದಿದ್ದು ಗುರ್ತಿಸ್ಕೊಂಡ್ರಲ್ಲ, ಇದು ನಮ್ಮದು, ನಮ್ಮ ತಾಕತ್. ಹ್ಞೂ ಇಷ್ಟು ಹೇಳ್ತೀನಿ. ಮತ್ತು ನಿಮ್ಗೆ ಮಧ್ಯದಲ್ಲಿ ಹೇಳಿದೆ ಏನು, ಬಾವಿ, ಕೆರೆ, ಒಂದು ಡ್ಯಾಮು. ನಮ್ಮೂರಲ್ಲಿ ನಾವೇನು ಲೆಟ್ರ್ ಕೊಟ್ಟಿಲ್ಲಪ್ಪ, ಇವರೇ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರಲ್ಲ ಅವತ್ತು ನಾನು ಕೆರೆ ಉಳ್ಸಿದ್ದೀನಿ, ಕೆರೆ ಮಣ್ಣು ತೆಗಿಯೋಕೆ ಹೋಗ್ತೀನಿ ಅಂತ ಒಂಥರ ಇದರಲ್ಲಿ ನೋಡಿ ಇಲ್ಲೇ ಇದೆ, ಎಲ್ಲ ಸೈನ್ ಮಾಡಿ ಕೊಟ್ಟಿದ್ದಾರೆ ಇವರೇನೆ, ನಾನು ಕಾಂಪೌಂಡ್ ಹಾಕಿದ್ದೀನಿ ಅಂತ. ನಮ್ಮ ಮೇಲೆ ಯಾಕ್ರೆ ಆಪಾದನೆ ಮಾಡ್ತೀರಾ? ನೀನು ಹಾಕ್ಕೊಟ್ಟಿರೋದಕ್ಕೆ ಸಾಕ್ಷಿ ಇದೆ, ನೀನೇ ಮಾಡಿದ್ಯಾ, ನೀನೇ ಜೆಡ್ ಪಿಗೆಲ್ಲ ಕಳಿಸ್ಕೊಟ್ಟಿದ್ಯಾ, ನಾನು ಕೆರೆ ಉಳಿಸ್ತಿದ್ದೀನಿ, ಕಾಂಪೌಂಡ್ ಹಾಕ್ತಿದ್ದೀನಿ. ನಮ್ಗೆ ಅದು ಗೊತ್ತಿರಲಿಲ್ಲ. ಐದು ಎಕರೆ ಮೂವತ್ತು ಗುಂಟೆ ಸರಿಯಾಗಿ ಇದೆ. ಹಾಗೂ ಮಧ್ಯದಲ್ಲಿ ಪೊಲೀಸ್ ನಿಮಗೆ ಪತ್ರಕರ್ತರಾಗಿ ನಾನೊಬ್ಬ ಪತ್ರಕರ್ತನಾಗಿ ಕೇಳ್ತೀನಿ, ನಮ್ಮ ಊರಿಗೆ ತಕ್ಷಣ ಬೇಕಾಗಿರೋದು ಆಸ್ಪತ್ರೆನ, ಸ್ಕೂಲ, ಪೊಲೀಸ್ ಸ್ಟೇಷನ್ನ? ಏನು ಬೇಕು ಸ್ವಾಮಿ? ಒಬ್ಬ ವ್ಯಕ್ತಿಗೆ ತಕ್ಷಣ ಬೇಕಾಗಿರೋಂಥದ್ದೇನು?
ಆಸ್ಪತ್ರೆ, ಒಂದು ಸ್ಕೂಲ್ ಬೇಕು ವಿದ್ಯಾದಾನಕ್ಕೆ. ರಕ್ಷಣೆಗೆ ನಮ್ಮಲ್ಲಿ ಟಿಪ್ಕೊಂಡಳ್ಳಿಲಿತ್ತು, ಭಾಳಷ್ಟು ಜನ ಹೋಗ್ತಿರ್ಲಿಲ್ಲ. ನಮಗೆ ಟಿ ಎಲ್ ಸಿ ಅವರು ಇವ್ರಿಗೆ ಅಧಿಕಾರ ಬಿಟ್ಕೊಟ್ರು ಅಂತ ಪಾಪ ಅವರೇ ಯಾವುದೋ ನಮ್ಮ ನೆನಪು. ಅದು ಯಾಕೆ ಅಂದರೆ ಟಿ ಎಲ್ ಸಿ ಅವರು ಒಬ್ಬ ಮಹಾನ್ ವ್ಯಕ್ತಿ, ಅವ್ರಿಗೆ ಈ ಥರದ್ದು ಯಾವುದೋ ಈ ಹುಡುಗರ್ನ ದಾರಿ ತಪ್ಪಿಸೋದು ಅದಲ್ಲ, ಅದು ಅದು ಮನಗಂಡೆ ಅವ್ರು ಬಿಟ್ಕೊಟ್ಬಿಟ್ರು, ಹೋಗಪ್ಪ ನೀನೇ ಸ್ಟೇಷನ್ಗೆ ಅಂತ. ಯಾಕೆಂದರೆ ಇವ್ರಿಗೆ ದೂರಕ್ಕೆ ಹೋಗಕ್ಕೆ ಭಯ, ಹತ್ರದಲ್ಲೇ ಸ್ಟೇಷನ್ ಬೇಕು ಅಂತ. ಸ್ಟೇಷನ್ ಬೇಕಾ, ಆಸ್ಪತ್ರೆ ಬೇಕಾ, ಸ್ಕೂಲ್ ಬೇಕಾ? ಅದಾದಮೇಲೆ ನನ್ನ ಬಗ್ಗೆ ಇನ್ನೊಂದು ಹೇಳಿದ್ದಾರೆ, ನಾನು ನಾಯಕ ಅಲ್ಲ ಮತ್ತು ಮೂರು ಪಕ್ಷದ್ದು. ಸರಿನಪ್ಪ, ನಾನು ಕಾಂಗ್ರೆಸ್ಸಲ್ಲಿ ಗೆದ್ದು ಬಿ ಜೆ ಪಿಗೆ ಹೋಗಿ ಅಧಿಕಾರ ಅನುಭವಿಸಿಲ್ಲ, ಬಿ ಜೆ ಪಿಲಿ ಗೆದ್ದು ಕಾಂಗ್ರೆಸ್ಗೆ ಹೋಗಿ ಅಧಿಕಾರ ಅನುಭವಿಸ್ತಿಲ್ಲ, ನಿನ್ನ ಪಕ್ಕದಲ್ಲೇ ಇದ್ದಾರಲ್ಲಪ್ಪ, ಯಾವಾಗಲೂ ನನ್ನ ನಾಯಕ ಅಂತ ಹೇಳ್ತೀಯಲ್ಲ, ಅವ್ರಿಗೆ ಹೇಳಯ್ಯ ನೀನು ಅಣ್ಣ, ನೀವೇ ಅವ್ರಿಗೆ ರೋಲ್ ಮಾಡ್ಲು, ತಾವರೆಕೆರೆ ಆಕರ್ಷಣೆ ಮೂರ್ತಿಗೆ ನೀವೇ ರೋಲ್ ಮಾಡ್ಲು, ನಿಮ್ಮನ್ನು ನೋಡ್ಕೊಂಡು ಅವ್ರ ಪಾಪ ಹಿಂಗೆ ಎಲ್ಲ ಕಡೆ ಸಂಬಂಧ ಮಾಡಿಕೊಂಡವ್ರೆ, Congress, B J P, J D S. ನನಗೆ ನಗು ಬರುತ್ತೆ ಪಾಪ ಇವರಿಂದ, ಪಾಪ ಸೋಮಶೇಖರ್ಗೆ ನಾನು ಮಾತಾಡಬೇಕಾಗ್ತದಲ್ಲ ಅಂತ. ಯಾಕೆಂದರೆ ಇವ್ರನ್ನ ಇವರು ಇವರು ನನ್ನ ಬಗ್ಗೆ ಆಪಾದನೆ ಮಾಡಿದ್ಕೋಸ್ಕರ ನನಗೆ ಸೋಮಶೇಖರೇ ರೋಲ್ ಮಾಡಲು, ಬೇರೆ ಯಾರಿಲ್ಲ. ನಾನು ಮೂರು ಪಕ್ಷದಲ್ಲಿ ಸಂಬಂಧ ಮಾಡಲಿಕ್ಕೆ ಅವರೇ ರೋಲ್ ಮಾಡಲು. ಕಾರಣ ನಿಮಗೆ ಗೊತ್ತಿದೆ, ಕಾಂಗ್ರೆಸ್ ಗೆದ್ದು ಬಿ ಜೆ ಪಿಗೆ ಹೋಗಿ ಅಧಿಕಾರ ಅನುಭವಿಸಿದ್ದು. ನಾನು ಅದೇ ರೀತಿ ಯಾವುದೂ ಅಧಿಕಾರ ಅನುಭವಿಸಿಲ್ಲ. ಆಮೇಲೆ ಬಿ ಜೆ ಪಿ ಅವ್ರದ್ದು ಸವಾಸ, ನಮ್ಮ ಜೆ ಡಿ ಎಸ್ ಅವ್ರದ್ದು ಎಲ್ಲ ನಾವು ಅವತ್ತೇನೋ ಒಂದು ಸಣ್ಣ ಪುಟ್ಟದ್ದು ಇದು ಮಾಡಿಕೊಂಡು ನರಸಿಂಹಮೂರ್ತಿಯವ್ರಿಗೆ ಸಹಕಾರ ಮಾಡ್ದೋ, ಅಲ್ಲೂ ಗೊತ್ತಾಯಿತು. ಆಮೇಲೆ ಈಗ ನನಗೊಂದು ನೆನಪು ಬಂತು, ಇನ್ನು ಅವ್ರು ಜೆಡ್ ಪಿ ಎಲೆಕ್ಷನ್ ನಿಂತ್ಕೊಂಡಾಗ ಉರು ಹುಟ್ಟಿದ್ದಾರೆ ಅಂತ ಪಾಪ ಅವ್ರ ಹಳ್ಳಿ ಭಾಷೆ, ನಾನು ಉರುಲಿಲ್ಲ ಸ್ವಾಮಿ. ಅವತ್ತು ಮನಗಂಡೆ, ಇಂಥವ್ರೆಲ್ಲ ಆಗ್ಬಿಟ್ರೆ ಹೇಗೆ, ಒಬ್ಬ ವಿದ್ಯಾವಂತ ಒಬ್ಬ ಇದೇ ಆದರೂ ಒಬ್ಬಕ್ಕೆ ಎರಡೂ ಇಲ್ಲ ಅವನಲ್ಲಿ, ಏನು ಇವನು ಮಾಡೋದು ಅಂದ್ಬಿಟ್ಟು ಜೆಡ್ ಪಿ ನಿಂತ್ಕೊಂಡಾಗ ಒಂದು ಎರಡು ಮೂರು ಸಣ್ಣ ಪುಟ್ಟ ಒಂದು ಕೆಲಸ ಮಾಡಿದೆ. ಏನಂದರೆ ಅಕ್ಕಿ ಮೂಟೆ ಕೊಟ್ಟೆ, ಇವರಲ್ಲಿ ಸೋಲಾಯಿತು, ಅದನ್ನು ಉರು ಬಿಟ್ಟಿದ್ದೀನಿ ಅನ್ಕೊಂಬಿಟ್ಟಿದ್ದಾರೆ. ಪರವಾಗಿಲ್ಲ, ನಾನು ನಾಯಕ ಅಂತ ನೀನೇ ಅದನ್ನು ಒಪ್ಕೊಂತಿದ್ಯಲ್ಲ, ಅದು ನನ್ನ ತಾಕತ್ತು, ನಿನ್ನ ತಾಕತ್ತು ಏನಿದೆ ನೀನು ತೋರಿಸು. ನಮಸ್ಕಾರ.